ನಮಸ್ಕಾರ, ಸಹಕಾರ ಟಿವಿಗೆ ಸ್ವಾಗತ. ಮೊದಲು ಮಾನವನಾಗು. ನಾನು ಎಚ್.ಎಸ್. ಸುಧೀಂದ್ರ ಕುಮಾರ್. ಮುಖ್ಯಾಂಶಗಳು. ಆಯವ್ಯಯ ಸಿಎಂಗೆ ಸಹಕಾರ ಕ್ಷೇತ್ರ ಕುರಿತು ವಿವರ. ಎಸ್ಟಿಎಸ್. ಯಶಸ್ವಿನಿ ಆರೋಗ್ಯ ಯೋಜನೆ ಕಾರ್ಯಾಗಾರ ಆಯೋಜನೆ. ಸಿಎಸ್ಸಿ ಕೇಂದ್ರಗಳ ಮೂಲಕ ನೀಡಬಹುದಾದ ಸೇವೆ ತರಬೇತಿ. ಮಾರ್ಚ್ 6ರಂದು ಮಂಡಿಸಲಿರುವ ರಾಜ್ಯ ಸರ್ಕಾರದ ಆಯವ್ಯಯದಲ್ಲಿ ಸಹಕಾರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಚಿವರ ಕೊರತೆ ಇರುವುದರಿಂದ ನ್ಯಾಯಯುತವಾದ ಬೇಡಿಕೆಗಳು ಈಡೇರುತ್ತವೆ ಎನ್ನುವ ಪ್ರಶ್ನೆಗೆ ಮಾಜಿ ಸಹಕಾರ ಸಚಿವ, ಹಾಲಿ ಶಾಸಕ ಎಸ್.ಟಿ. ಸೋಮಶೇಖರ್ ಉತ್ತರಿಸಿ, ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ಹಲವು ವಿವರಗಳನ್ನು ನೀಡಲಾಗಿದೆ. ಸಹಕಾರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅನುಕೂಲಕರವಾದ ಆಯವ್ಯಯ ಮಂಡನೆಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಹಕಾರ ಕ್ಷೇತ್ರಕ್ಕೆ ಪೂರ್ಣ ಪ್ರಮಾಣದ ಸಚಿವರು ಇಲ್ಲದೆ ಇರುವುದರಿಂದ ತೊಂದರೆಯಾಗುವುದಿಲ್ಲವೇ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಸೋಮಶೇಖರ್, ಈ ಪ್ರಶ್ನೆಯನ್ನು ಕಾಂಗ್ರೆಸ್ನವರನ್ನ ಕೇಳಿ ಎಂದು ತಿಳಿಸಿದರು.
ಮಾರ್ಚ್ 6ಕ್ಕೆ ಬಜೆಟ್ ಮಂಡನೆ ಆಗ್ತಾ ಇದೆ. ಸಹಕಾರ ಸಚಿವರಾಗಿ ಸಾಕಷ್ಟು ಸೇವೆ ಸಲ್ಲಿಸ್ತಂತ ತಾವು. ಬಟ್ ಈಗ ಸಹಕಾರ ಖಾತೆಗೆ ಸಚಿವರು ಇಲ್ಲದೆ ಇರುವಂಥ ಪರಿಸ್ಥಿತಿ ಒಳಗೆ ಸಹಕಾರ ಕ್ಷೇತ್ರಕ್ಕೆ ನ್ಯಾಯ ಒದಗಿಸುತ್ತೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಮುಖ್ಯಮಂತ್ರಿಗಳು ಸಹಕಾರದವರು ಎಲ್ಲರನ್ನೂ ಕೇಳಿದ್ದಾರೆ. ನಾನು ಕೂಡ ರೈತರಿಗೆ ಅತಿ ಹೆಚ್ಚಿನ ಸಾಲ ಕೊಡಬೇಕು ಅಂತೇಳಿ ಹೋದ ಸರ್ ನಾವಿದ್ದಾಗ 33 ಲಕ್ಷ ರೈತರಿಗೆ ಸಾಲ ಕೊಡಬೇಕು ಅಂತಕ್ಕಂಥದ್ದು ಮಾಡಿದ್ದು. ಈ ಸರಿ ಅಪೆಕ್ಸ್ ಬ್ಯಾಂಕಿಗೆ ಇನ್ನೂ ಚೇರ್ಮನ್ ಮಾಡಲಿಲ್ಲ. ಅಪೆಕ್ಸ್ ಬ್ಯಾಂಕಿಗೆ ಚೇರ್ಮನ್ ಮಾಡಿ, DCC ಬ್ಯಾಂಕುಗಳಿಗೆ ಸ್ಟ್ರೆಂಥನ್ ಕೊಟ್ಟು, ಎಲ್ಲ VSS ಒಳಗೆ ಸ್ವಂತ ಬಿಲ್ಡಿಂಗ್ ಕಟ್ಕೊಳ್ಳೋಕ್ಕೆ ಅಮೌಂಟ್ ನಿಗದಿ ಮಾಡಿಸಿ, ಆಮೇಲೆ ಯಶಸ್ವಿನಿಗೆ ಹಾಸ್ಪಿಟ್ಲ್ನವರೆಲ್ಲ ಕೂಡ ಈಗೇನು ರೇಟ್ ಫಿಕ್ಸ್ ಮಾಡಿದ್ದಾರೆ, ಅದು ಮಾರ್ಕೆಟ್ ರೇಟ್ ಅದಾಗೋದಿಲ್ಲ, ಕಮ್ಮಿ ಇದೆ, ಅದನ್ನು ಜಾಸ್ತಿ ಮಾಡಿ ಅಂತ ಕೇಳ್ತಿದ್ದಾರೆ. ಅದನ್ನು ಒಂದು ಏಳೆಂಟು ಪಾಯಿಂಟ್ಸ್ ಹಿಂಗೆ ಕೋಪ್ರೇಷನ್ ಏನಿದೆ ಅದನ್ನು ಕೂಡ ಲೆಟ್ರ್ ಕೊಟ್ಟಿದ್ದೀನಿ.
ಬೇಕಲ್ವಾ ಸರ್ ಒಬ್ಬರು ಸಚಿವರು?
ಯಾರು?
ತಡ ಆಗ್ತದೆ. ಸಹಕಾರ ಸಚಿವರನ್ನ ಯಾರೋ ಒಬ್ಬರನ್ನ ಇಂಡಿಪೆಂಡೆಂಟ್ ಕೊಡ್ಬೇಕಾಗಿತ್ತಲ್ವಾ ಅಂತ ಹಿಂಗೆ.
ಕಾಂಗ್ರೆಸ್ ಸರ್ಕಾರ, ಅವ್ರು ಕೇಳಿದ್ರೆ ಹೇಳ್ತಾರೆ ಉತ್ತರ.
ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಹಾಗೂ ಸಹಕಾರ ಇಲಾಖೆ ಬೆಂಗಳೂರು ಸಹಯೋಗದಲ್ಲಿ ಯಶಸ್ವಿನಿ ಆರೋಗ್ಯ ಯೋಜನೆ ಕಾರ್ಯಾಗಾರವನ್ನು ಸಂಯುಕ್ತ ಸಹಕಾರಿಯ ಕೇಂದ್ರ ಕಚೇರಿಯ ಸಭಾಂಗಣದಲ್ಲಿ 17ರಂದು ಆಯೋಜಿಸಲಾಗಿತ್ತು. ಬೆಂಗಳೂರು ನಗರದ ಸೌಹಾರ್ದ ಸಹಕಾರಿಗಳಿಗಾಗಿ ಆಯೋಜಿಸಿದ್ದ ಈ ಕಾರ್ಯಾಗಾರದ ಪ್ರಾಸ್ತಾವಿಕವನ್ನು ಸಂಯುಕ್ತ ಸಹಕಾರಿಯ ವ್ಯವಸ್ಥಾಪಕ ನಿರ್ದೇಶಕ ಶರಣಗೌಡ ಜಿ ಪಾಟೀಲ್ ನಡೆಸಿಕೊಟ್ಟರು. ಯಶಸ್ವಿನಿ ಯೋಜನೆಯ ಬಗ್ಗೆ ಸುಮುಖ ಟೆಕ್ನಾಲಜೀಸ್ ಅಂಡ್ ಸಾಫ್ಟ್ವೇರ್ ಪ್ರೈವೇಟ್ ಲಿಮಿಟೆಡ್ನ ಅನೂಪ್ ಬಲರಾಮನ್ ಮಾಹಿತಿಯನ್ನು ನೀಡಿದರು. ಕಾರ್ಯಾಗಾರದಲ್ಲಿ ಉಪನಿಬಂಧಕರಾದ ಶ್ರೀಮತಿ ಕವಿತಾ, ಸಹಾಯಕ ನಿಬಂಧಕರಾದ ಹರೀಶ್, ಸಹಕಾರ ಇಲಾಖೆಯ ಅಧಿಕಾರಿ, ಸಂಯುಕ್ತ ಸಹಕಾರಿ ಪ್ರಾಂತೀಯ ಸಿಬ್ಬಂದಿ, ವಿವಿಧ ಸಹಕಾರ ಸಂಘಗಳು, ಪಟ್ಟಣ ಬ್ಯಾಂಕ್ ಹಾಗೂ 82 ಸೌಹಾರ್ದ ಸಹಕಾರಿಗಳ 91 ಪ್ರತಿನಿಧಿಗಳು ಭಾಗವಹಿಸಿದ್ದರು. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಳಗಾವಿ ಪ್ರಾಂತೀಯ ಕಚೇರಿಯಲ್ಲಿ ಬೆಳಗಾವಿ ಪ್ರಾಂತೀಯ ವಿಭಾಗದ ಎಲ್ಲ ಜಿಲ್ಲೆಗಳ ಸಿಎಸ್ಸಿ ಕೇಂದ್ರ ಹೊಂದಿರುವ ಹಾಗೂ ಆಸಕ್ತ ಸೌಹಾರ್ದ ಸಹಕಾರಿಗಳಿಗಾಗಿ ಸಿಎಸ್ಸಿ ಕೇಂದ್ರಗಳ ಮೂಲಕ ನೀಡಬಹುದಾದ ಸೇವೆಗಳ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಸದರಿ ತರಬೇತಿಯ ಉದ್ಘಾಟನೆಯನ್ನು ಸಂಯುಕ್ತ ಸಹಕಾರಿಯ ಅಧ್ಯಕ್ಷರಾದ ಜಿ ನಂಜನಗೌಡ ಇವರು ನೆರವೇರಿಸಿದರು. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಯುಕ್ತ ಸಹಕಾರಿ ನಿರ್ದೇಶಕರಾದ ಜಗದೀಶ ಕವಟಗಿ ಮಠರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಇ ಸ್ಟಾಂಪ್ ನೋಡಲ್ ಅಧಿಕಾರಿ ಹಾಗೂ ಸಿಎಸ್ಸಿ ಉಸ್ತುವಾರಿ ಅಧಿಕಾರಿ ರಾಜೇಂದ್ರ ರಾವ್ ಶಿಂದೆ ನಡೆಸಿದ್ದು, ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನು ಸಂಯುಕ್ತ ಸಹಕಾರಿಯ ಮಾನ್ಯ ಅಧ್ಯಕ್ಷ ನಂಜನಗೌಡ ಇವರು ನಡೆಸಿಕೊಟ್ಟರು. ತರಬೇತಿಯ ನಿರೂಪಣೆಯನ್ನು ಹಿರಿಯ ಸಹಾಯಕ ರಾಚಯ್ಯ ಹಿರೇಮಠ ಇವರು ನಡೆಸಿಕೊಟ್ಟರು. ತರಬೇತಿಯಲ್ಲಿ ಮೊದಲ ಅವಧಿ ಉಪನ್ಯಾಸಕರಾಗಿ ಸಿಎಸ್ಸಿ ಅಧಿಕಾರಿಯಾದ ಕಿರಣ್ ಜೋಶಿ ಟೆಲಿ ಕಾನೂನು ಹಾಗೂ ಗ್ರಾಮೀಣ ಇ ಸ್ಟೋರ್ ಮತ್ತು ಪ್ರಯಾಣ ಇದರ ಕುರಿತು ತರಬೇತಿಯನ್ನು ನೀಡಿದರು. ಎರಡನೇ ಅವಧಿಯನ್ನು ಸಿಎಸ್ಸಿ ಅಧಿಕಾರಿ ಅಬ್ದುಲ್ ರಜಾಕ್ ನಡೆಸಿಕೊಟ್ಟರು.